ಎಸ್, ಹಾಯ್ ಗಾಯ್ಸ್, ಎಲ್ರಿಗೂ. ನಾನಿವತ್ತು ಒಂದು ಹೊಸ ವಿಡಿಯೋ ಒಟ್ಟಿಗೆ ಬಂದಿದ್ದೀನಿ. ಏನಂತಂದರೆ, ನಾನು ತುಂಬ ಬ್ರಾಸ್ಲೈಟ್ಸ್ ಅಂದರೆ ಇದು ಬ್ಯಾಂಗಲ್ ಬ್ರಾಸ್ಲೈಟ್ಸ್ನ ತುಂಬಾ ಇಷ್ಟಪಡ್ತೀನಿ. ನೀವು ನನ್ನ ಆಲ್ಮೋಸ್ಟ್ ವಿಡಿಯೋದಲ್ಲಿ ನೋಡಿರ್ಬೋದು, ನಾನು ಜಾಸ್ತಿ ಬ್ರಾಸ್ಲೈಟ್ನ ಯೂಸ್ ಮಾಡ್ತಾ ಇರ್ತೀನಿ. ಅದು ನನಗೆ ಕಾಲೇಜ್ ಟೈಮಲ್ಲೆಲ್ಲ ವಾಚ್ಗಳನ್ನ ಯೂಸ್ ಮಾಡ್ತಾಯಿದ್ದೆ. ಮದುವೆ ಆದಮೇಲೆ ಅದೇನೋ ಗೊತ್ತಿಲ್ಲ, ಬ್ರಾಸ್ಲೈಟ್ಸ್ ಒಂಥರ ಕ್ರೇಜೇ ಅನ್ಬೋದು. ಸೊ ಅದನ್ನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಎಸ್, ನಾನಿವಾಗ ನನ್ನ ಕಡೆ ಇರೋ ಬ್ರಾಸ್ಲೆಟ್ಸ್ ಕಲೆಕ್ಷನ್ನ ತೋರಿಸ್ಲಿಕ್ಕೆ ಬಂದಿದ್ದೀನಿ. ಅದರಲ್ಲಿ ಕೆಲವೊಂದು 1 ಗ್ರಾಮ್ 2 ಗ್ರಾಮ್ ಗೋಲ್ಡಲ್ಲಿ ಬರುತ್ತೆ ಗೊತ್ತಾ? ಸೊ ಆ ಥರ ಬಂದಿರೋದು ಕೆಲವೊಂದು ಇದೆ, ಮಾಡಿಸ್ಕೊಂಡಿರೋದಿದೆ. ಇನ್ನು ಕೆಲವೊಂದು ಆರ್ಟಿಫಿಷಿಯಲ್ ನಾನು ಹೇಗೆ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು ಅಥವಾ ಜಾತ್ರೆ ಅಥವಾ ಬಜಾರ್ಗಳಲ್ಲಾಗಿರ್ಬೋದು, ಮಾಲ್ಗಳಲ್ಲಾಗಿರ್ಬೋದು, ಇಲ್ಲ ಶಾಪ್ಗಳಲ್ಲಾಗಿರ್ಬೋದು, ಅಲ್ಲಿ ಯೂಸ್ ತೊಗೊಂಡಿರೋದು ಕೂಡ ಇದೆ. ಇನ್ನು ಕೆಲವು ನಾನು ಒಂದೋ ಎರಡು, I think ಎರಡು ಇರ್ಬೋದು ಅಷ್ಟೇ, ಅದು 1 ಗ್ರಾಮ್ ಮತ್ತು 2 ಗ್ರಾಮ್ ಗೋಲ್ಡಲ್ಲಿ ತೊಗೊಂಡಿರೋದಿದೆ. ಎಸ್ ಗೈಸ್, ನಾನು ಇವತ್ತು ಅದನ್ನ ತೋರಿಸ್ಲಿಕ್ಕೆ ಬಂದಿದ್ದೀನಿ. ನೋಡಿ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ ಆಯಿತಾ.
ಯೂಸ್ ಮಾಡದೆ ಬಿಟ್ಬಿಡಬೇಕು ಅಂತ ನಾನು ಹಾಗೆ ಎಲ್ಲ ತುಂಬಿಡಲ್ಲ. ನೆಕ್ಸ್ಟ್ ನಾನು ಅವನ್ನೆಲ್ಲ ಬಾಕ್ಸಿಗೆ ಹಾಕಿ ನೀಟಾಗಿಡ್ತೀನಿ.
ಗೈಸ್, ನನ್ನ ಹತ್ರ ಏನು ಜಾಸ್ತಿ ಬ್ರಾಸ್ಲೆಟ್ಸ್ ಇಲ್ಲ, ಸ್ವಲ್ಪನೇ ಇದೆ. ಸೊ ಅದರಲ್ಲಿ ನಾನು ಇವಾಗ ನಿಮಗೆ ತೋರಿಸ್ತೀನಿ. ಎಸ್ friends, ನಾನು ಇವಾಗ ಸ್ಟಾರ್ಟಿಂಗ್ ನಿಮಗೆ ಏನು ತೋರಿಸ್ತೀನಿ ಅಂದರೆ, ನನ್ನ ಹತ್ರ ಒಂದೆರಡು 1 ಗ್ರಾಮಿಂದೊಂದು ಆ್ಯಂಡ್ I think ಇನ್ನೂ ಒಂದು 1 ಗ್ರಾಮೇ ಇನ್ನೊಂದು ಗ್ರಾಮಿನ ಮೇಲೂ ಇದೆ. ಸೊ ಅದನ್ನು ನಿಮಗೆ ನಾನು ಸ್ಟಾರ್ಟಿಂಗ್ ತೋರಿಸ್ಬಿಡ್ತೀನಿ. ಸೊ ಅದು ತೋರಿಸಾದ್ಮೇಲೆ ನಾನು ನನ್ನ ಹತ್ರ ಇರೋ ಆರ್ಟಿಫಿಷಿಯಲ್ಸ್ನ ತೋರಿಸ್ತೀನಿ. ಆ್ಯಂಡ್ ಈ ಥರ ಚಿಕ್ಕ ಚಿಕ್ಕ ಬಾಕ್ಸ್ಗಳಲ್ಲಿ ನಾನು ಎತ್ತಿಟ್ಟಿದ್ದೀನಿ. ಇದು 1 ಗ್ರಾಮ್ ಗೋಲ್ಡಲ್ಲಿ ಮಾಡಿಸಿರೋದು. ಇದನ್ನು ಮಾಡಿಸಿ ಸುಮಾರು ಒಂದು 2 ವರ್ಷ ಆಗ್ಲಿಕ್ಕೆ ಬಂತು. ಸೊ ಇದು 1 ಗ್ರಾಮ್ ಗೋಲ್ಡಲ್ಲಿ ಮಾಡಿಸಿರೋಂಥದ್ದು. ಒಂದು ನಿಮಿಷ, ಇದನ್ನು ಬಳೆನ ಇರಿಸ್ಕೊಂಡ್ಬಿಡ್ತೀನಿ. ಎಸ್, ಇದೇನಿದೆ, ಇದು 1 ಗ್ರಾಮ್ ಗೋಲ್ಡಲ್ಲಿ ಮಾಡಿಸಿರೋದು. ಅಂದರೆ ಇದು ಅವರು ಕಬ್ಬಣ ಹಾಕಿದಾರೋ ಅಥವಾ ಸ್ಟೀಲ್ ಹಾಕಿದಾರೋ ಏನೋ ಗೊತ್ತಿಲ್ಲ, ಬಟ್ ಇದರಲ್ಲಿ 1 ಗ್ರಾಮ್ ಗೋಲ್ಡ್ ಮಾತ್ರ ಮಿಕ್ಸ್ ಇರೋದು. ನೋಡಿ, ಈ ಥರ ಕಾಣಿಸುತ್ತೆ. ಸಾರಿ, ಹಾಕೊಳ್ಳಿಕ್ಕೆ ಯಾರಾದರೂ ಒಬ್ಬರು ಬೇಕೇ ಬೇಕು. ಸೊ ಇದ್ರದ್ದು ಹುಕ್ ಆ ಥರ ಇದೆ ನೋಡಿ, ಈ ಥರ ಕಾಣಿಸುತ್ತೆ. ನಾನು ಇದಕ್ಕೆ ಜಸ್ಟು ಆವಾಗಿನ ಇದಕ್ಕೆ ಅಂದರೆ ಇದನ್ನು ಮೇ ಬಿ ನಾನು ಎಷ್ಟು ತೊಲೆಗೆ ಎಷ್ಟಿತ್ತು ಅಂತ ನನಗೆ ಅಷ್ಟು ಕನ್ಫರ್ಮ್ ಇಲ್ಲ. ನಾನು ಇದಕ್ಕೆ 3,500 ಏನೋ ಕೊಟ್ಟಿದ್ದೆ, ಓಕೆನಾ. 1 ಗ್ರಾಮ್ ಗೋಲ್ಡ್ ಇದು 3,500 ಏನೋ ಕೊಟ್ಟಿರೋದು ಇದು. ಸೊ ಚೆನ್ನಾಗಿದೆ. ಇದು ನೋಡಿ, ತುಂಬ ತೆಳುವಾಗಿದೆ. ಇದು ಯಾವ ಥರ ಅಂತಂದರೆ 4 ಸೈಡ್ ಹಾರ್ಟ್ ಇದೆ ಇದು. ಸೊ ನೋಡಿ, ನಿಮಗೆ ಪ್ಯಾಟ್ರನ್ ಗೊತ್ತಾಗುತ್ತೆ ಅಂದ್ಕೊತಿದ್ದೀನಿ. ಸೊ ಇದು ತುಂಬ ಅಂದರೆ ತುಂಬ ತೆಳುವಾಗಿದೆ, ಸ್ವಲ್ಪ ಸೂಕ್ಷ್ಮವಾಗಿ ನೋಡ್ಕೋಬೇಕು. ಇದಕ್ಕೂ ಕೂಡ ನಾನು 1 ಗ್ರಾಮೇ ಅನಿಸುತ್ತೆ, ನನಗೆ ಅಷ್ಟು ಕನ್ಫರ್ಮ್ ಇಲ್ಲ.
ಅದಕ್ಕೂ ಮಾತ್ರ 3-3.5 ಸಾವಿರ ಏನೋ ಕೊಟ್ಟಿದ್ದೆ. ಎಸ್, ಈ ಥರ ಕಾಣಿಸುತ್ತೆ ನೋಡಿ. ನನಗೆ ಒಂಥರ ಬ್ರಾಸ್ಲೆಟ್ದು ಕ್ರೇಜ್ ಬಂದುಬಿಟ್ಟಿದೆ. ಸೊ ಇದು ಕೂಡ 1 ಗ್ರಾಮ್ ಅಥವಾ 1 ಗ್ರಾಮಿನ ಮೇಲೆ ಇದೆ, ನನಗೆ ಕನ್ಫರ್ಮ್ ಗೊತ್ತಿಲ್ಲ ಇದು. ಅದು ಮಾತ್ರ ನನಗೆ ಕನ್ಫರ್ಮ್ ಗೊತ್ತಿದೆ. ಸೊ ಇದೊಂದು ಅದೊಂದು, ಇವೆರಡು ಮಾತ್ರ ಗೋಲ್ಡ್ ಮಿಕ್ಸ್ ಇರೋದು. ಅಂದರೆ ಎಸ್, ಇದೊಂದು ಆ್ಯಂಡ್ ಇದೊಂದು, ಇವೆರಡು ಕೂಡ ಗೋಲ್ಡ್ ಮಿಕ್ಸ್ ಇರೋದು. ಮಿಕ್ಕಿರೋದೆಲ್ಲ ಆರ್ಟಿಫಿಷಿಯಲ್ಲೇ ಇರೋದು. ಸೊ ತೋರಿಸ್ಬಿಡ್ತೀನಿ. ಅದಾದಮೇಲೆ ನಾನು ರೀಸೆಂಟಾಗಿ, ರೀಸೆಂಟ್ ಅಂದರೆ ಒಂದು 4-5 ತಿಂಗಳದ ಹಿಂದ್ಗಡೆ ತೊಗೊಂಡಿರೋ ಬ್ರಾಸ್ಲೈಟ್ ಇದು. ಇದು love ಬರ್ಡ್ಸ್ ಇತ್ತು. ಸೊ ಹಾಗಾಗಿ ತುಂಬಾ ಇಷ್ಟಪಟ್ಟು ನಾನು ಇದನ್ನು ತಗೊಂಡೆ. ಒಂದ್ಸರಿ ಬಂದು ಇದು ಬರ್ಡ್ಸ್ದು ಒಂದು ಬಂದುಬಿಟ್ಟಿತ್ತು, ಅದನ್ನ ರಿಟರ್ನ್ ಮಾಡಿ ಮತ್ತೊಂದು ಸರಿ ತರಿಸ್ಕೊಂಡಿದ್ದೀನಿ. ಸೊ ಇದು love ಬರ್ಡ್ಸ್ ಇರೋದ್ರಿಂದ ನನಗೆ ತುಂಬಾ ಇಷ್ಟ ಆಯಿತು, ಹಾಗಾಗಿ ಇದೊಂದನ್ನು ತರಿಸಿದ್ದೀನಿ ನಾನು. ಸೊ ನೋಡ್ತಿರ್ಬೋದು ನೀವು, ಇದು ನೋಡಲಿಕ್ಕೆ ಈ ನಿಮಗೆ ಕ್ಯಾಮ್ರಾದಲ್ಲಿ ಹೇಗೆ ಕಾಣಿಸುತ್ತೋ ನನಗೆ ಗೊತ್ತಿಲ್ಲ, ಕೈಲಿ ಚೆನ್ನಾಗಿ ಕಾಣಿಸುತ್ತೆ. ಕರಿಮಣಿ ಅಂತೂ ಅಲ್ಲ ಇದು. ಇವಾಗ ಯಾವ ಥರ ಅಂದರೆ, ಇವಾಗೆಲ್ಲ ಗಂಡ ಇಲ್ದವ್ರು ಕೂಡ ಮಾಂಗಲ್ಯ ಚೈನ್ ಹಾಕ್ತಾರೆ, ಅವ್ರು ತಪ್ಪಲ್ಲ, ಅದು ಗಂಡ ಇದ್ದಾಗ ಬಂದಿದ್ದು ಹೋಗ್ಬೋದು ಹಾಗೆ ಅಂತ. ನಮ್ಮ ಸಂಸ್ಕೃತಿ ಏನಿದೆ ಅದನ್ನು ನಾವು ಫಾಲೋ ಮಾಡಲೇಬೇಕು. ಸೊ ನಮ್ಮ ಹಳ್ಳಿ ಕಡೆ ಎಲ್ಲ ಹೇಗೆ ಮಾಡ್ತಾರೆ ಅಂದರೆ, ಅವ್ರ ಹಸ್ಬೆಂಡ್ ಇಲ್ಲ, ಡೆತ್ ಆಗಿದ್ರು ಅಂದರೆ ಈ ಥರ ಮಣಿಗಳು, ಅಂದರೆ ಕರಿಮಣಿಯಲ್ಲೇ ಈ ಥರ ಮಣಿಗಳು ಸಿಗುತ್ತೆ, ಅಂದರೆ ಶೈನ್ ಹೊಡೆಯುತ್ತಲ್ವ, ಈ ಥರ ಮಣಿಗಳಿಂದ ಅವರು ಕೊಳಸರನ ಮಾಡ್ಕೊಂಡಿರ್ತಾರೆ. ಸೊ ಇದು ಆ ಥರ ಮಣಿದು. ನಾನು ಆ್ಯಕ್ಚುಲಿ ಇದು ಕರಿಮಣಿದು ಬರುತ್ತೆ ಅಂತ ಅಂದ್ಕೊಂಡೆ, ಇಲ್ಲ ಇದು ಕರಿಮಣಿದು ಬರಲಿಲ್ಲ, ಈ ಥರ ಬಂತು. ನಿಜ ಹೇಳ್ತೀನಿ, ಇದು ಕೈಯಲ್ಲಿ ಎಷ್ಟು ಸಖತ್ತಾಗಿ ಕಾಣಿಸುತ್ತೆ ಅಂತಂದರೆ, ನನಗೆ ಎಷ್ಟೋ ಜನ ಗೋಲ್ಡಾ ಅಂತ ಕೇಳಿದ್ದುಂಟು ಇದನ್ನು, ಬಟ್ ಇದು ಗೋಲ್ಡ್ ಅಲ್ಲ, ಇದು ಆರ್ಟಿಫಿಷಿಯಲ್ಲು. ಇದಕ್ಕೆ ನಾನು 200 ಸಮಥಿಂಗ್ ಏನೋ ಕೊಟ್ಟಿದ್ದೀನಿ ಅಷ್ಟೇ, ಜಾಸ್ತಿ ಅಮೌಂಟ್ನೂ ಕೊಟ್ಟಿಲ್ಲ. ತೊಗೊಂಡು ಸುಮಾರು ದಿನ ಆಯಿತು, ತುಂಬ ಚೆನ್ನಾಗಿ ಕೂಡ ಬಂದಿದೆ. ಇದು ಬ್ರಾಸ್ಲೆಟ್ ಏನು ಪ್ರಾಬ್ಲಮ್ ಅಂದರೆ ಒಬ್ಬರೇ ಹಾಕೊಳ್ಳೋದು ಸ್ವಲ್ಪ ಕಷ್ಟ. ಈ ಥರ ಹುಕ್ಕಿದ್ರೆ ಹಾಕೋಬೋದು, ಅದು ಫ್ರೆಶ್ ಮಾಡಿ ತೆಗೆದ್ಬಿಟ್ಟು ಹಾಕೊಳ್ಳೋದೈತಲ್ಲ, ಅದಿದ್ದರೆ ಇನ್ನೊಬ್ಬರು ಬೇಕೇ ಬೇಕು. ಸೊ ನೋಡಿ ಈ ಥರ ಇವಾಗ ಇದು ನನಗೆ ಫಿಟ್ ಆಗಿದೆ, ಅಂದರೆ ದಪ್ಪ ಆಗಿಬಿಟ್ಟಿದ್ದೀನಿ, ಲೂಸೇ ಇತ್ತು ಇದು. ಸೊ ನೋಡಿ ಈ ಥರ ಚೆನ್ನಾಗಿ ಕಾಣಿಸುತ್ತೆ ಇದು ಕರಿಮಣಿದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ಇದು ಒಂಥರ ಬ್ರಾಸ್ಲೈಟು, ನನಗೆ ಇಷ್ಟ ಆಯಿತು. ಸಾರಿ ಗೀರಿ ಹಾಕಿದಾಗ ಇದನ್ನ ಹಾಕೋಕ್ಕೆ ಬೆಸ್ಟ್ ಇದೆ. ಒಂಥರ ಹೆಣ್ಮಕ್ಳಿಗೆ ಇದು ಕ್ರೇಜ್ ಇರುತ್ತೆ, ಇರಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ, ಕ್ರೇಜ್ ಇದರಲ್ಲಿ ಇರುತ್ತೆ. ಏನಕ್ಕಂದರೆ ನಾವು ಹಾಕ್ಕೊಳ್ತೀವಲ್ವ, ಚೆನ್ನಾಗಿ ಕಾಣಿಸುತ್ತೆ. ಗೋಲ್ಡೇ ತೊಗೋಬೇಕು ಅಂದರೆ ಸ್ವಲ್ಪ ಕಷ್ಟ, ಗೋಲ್ಡ್ ತೊಗೊಳ್ಳಿಕ್ಕಾಗದೇ ಇದ್ರೂ 1 ಗ್ರಾಮ್ ಗೋಲ್ಡಲ್ಲಿ ಮಾಡ್ಕೋಬೋದು, ಇಲ್ಲ ಅಂದರೆ ಈ ಥರ ಆರ್ಟಿಫಿಷಿಯಲ್ ತೊಗೊಂಡು ಕೂಡ ಯೂಸ್ ಮಾಡ್ಬೋದು. ಎರಡು artificial and again third one ಆರ್ಟಿಫಿಷಿಯಲ್ನ ನಾನು ನಿಮಗೆ ತೋರಿಸ್ತೇ ಇದ್ದೀನಿ. ಅಂದರೆ ಪಾಸಿ ಅಂತಾರೆ, ರೋಡ್ ಗೋಲ್ಡ್ ಅಂತಾರೆ, ಆ ಥರ. ಆ್ಯಂಡ್ ಥರ್ಡ್ ಒನ್ ಆರ್ಟಿಫಿಷಿಯಲ್ ಇದು.
ಇದನ್ನು ನಾನಿನ್ನೂ ಒಂದ್ಸರಿನೂ ಯೂಸ್ ಮಾಡಿಲ್ಲ, ಯಾವಾಗ ಯೂಸ್ ಮಾಡೋ ಟೈಮ್ ಬರುತ್ತೆ ಗೊತ್ತಿಲ್ಲ. ಇದನ್ನು ತೊಗೊಳ್ದಿರೋದು. ಇದು I think 200 ಬಿಲೋನೂ ಇದೆ, ಜಾಸ್ತಿ ಇಲ್ಲ ಇದಕ್ಕೆ ಅಮೌಂಟು. ಈ ಥರ ಬರುತ್ತೆ. ಇದನ್ನು ಕೂಡ ನಾನು ತರಿಸ್ಕೊಂಡಿದ್ದೀನಿ. ನನಗೆ ಇದನ್ನ ಆ್ಯಕ್ಚುಲಿ ತರಿಸ್ಕೊಳ್ಳೋಕೆ ಮೊದಲಿಗೆ ಇಷ್ಟ ಇರಲಿಲ್ಲ, ಯಾಕಂದರೆ ಈ ಥರ ನನ್ನ ಹತ್ರ ಆಲ್ರೆಡಿ ಗೋಲ್ಡ್ ಅಂದರೆ 1 ಗ್ರಾಮ್ ಗೋಲ್ಡ್ ಇದೆ. ಬಟ್ ಇದೇನಾಗ್ಬಿಡ್ತು, ಇದು ಗ್ರೀನ್ ಆ್ಯಂಡ್ ರೆಡ್ಡು ಕಾಂಬಿನೇಷನಲ್ಲಿ ಸ್ಟೋನ್ ಇತ್ತಲ್ವ, ಗುಂಡು ಇತ್ತಲ್ಲ, ಸೊ ಹಾಗಾಗಿ ನೋಡೋಣ ಚೆನ್ನಾಗಿ ಕಾಣಿಸುತ್ತೇನೋ ಅಂತ ತರಿಸ್ಕೊಂಡಿದ್ದೀನಿ. ಇನ್ನೂ ಒಂದ್ಸರಿನೂ ಯೂಸ್ ಮಾಡಿಲ್ಲ. ಈ ಥರ ಇದೆ. ಸೊ ಇದಾದ ಮೇಲೆ ಎಸ್, ಇದನ್ನು ನಾನು ಆ್ಯಕ್ಚುಲಿ ಹಾಕೇ ಇಲ್ಲ. ಹಿಂಗೆ ಸಾರಿ ಗಿರಿ ಹಾಕಿದಾಗ ಹಾಕಬೇಕು ಅಂತ ಅಂದ್ಕೊತೀನಿ, ಬಟ್ ಹಾಕಲಿಕ್ಕೆ ಆಗಿಲ್ಲ. ಸೊ ನೋಡಿ, ಈ ಥರ ಒಂದಿದೆ. ಇದು ಬ್ರಾಸ್ಲೈಟು. ಇದಕ್ಕೆ ನಾನು ಎಷ್ಟು ಕೊಟ್ಟಿರ್ಬೋದು ಅಂತ ಹೇಳಿ ನೋಡುವ. ನಾನು ಇದಕ್ಕೆ ಜಾಸ್ತಿ ಅಮೌಂಟ್ನೇ ಕೊಟ್ಟಿಲ್ಲ. ಇದಕ್ಕೊಂದು ರಿಂಗ್ ಬೇರೆ ಬಂದಿದೆ. ನಾನು ಇದಕ್ಕೆ ಕೊಟ್ಟಿರೋದು ಜಸ್ಟ್ 20 ರುಪೀಸ್ ಮಾತ್ರ. ನಂಬ್ತೀರಾ ನೀವು ನಾನು 20 ರುಪೀಸ್ನ ಇದಕ್ಕೆ ಕೊಟ್ಟಿದ್ದೀನಿ ಅಂತಂದರೆ? ಲುಕ್ ಆಗಿದೆ, ನೋಡಲಿಕ್ಕೆಲ್ಲ ಲುಕ್ ಆಗಿದೆ. ಬಟ್ ನಾನು 20 ರುಪೀಸ್ ಕೊಟ್ಟಿನಿ ಅಂದರೆ ನೀವು ನಂಬ್ತೀರಾ ಹೇಳಿ? ಆ್ಯಕ್ಚುಲಿ ಇದನ್ನು ಕೋಂಬೋ ಪ್ಯಾಕಲ್ಲಿ ತೊಗೊಂಡಿದ್ದು. ಇದರೊಟ್ಟಿಗೆ ಇನ್ನೊಂದಿದೆ, ಅದೆಲ್ಲಿದೆ ಅಂತ ನಂಗೆ ಗೊತ್ತಾಗ್ತಿಲ್ಲ. ಎಸ್, ಇದು ನೋಡಿ, ಇದು ಆಲ್ ಡ್ರೆಸ್ಸಸ್ಗೆಲ್ಲ ಚೆನ್ನಾಗಿ ಕಾಣಿಸುತ್ತೆ ಅಂತ. ಆ್ಯಂಡ್ ಇದ್ರದ್ದು ಬೆನಿಫಿಟ್ ಏನಂದರೆ, ಇವಾಗ ನೋಡಿ ಇಲ್ಲಿ ನೋಡ್ತಾ ಇದ್ದೀರಾ, ರಿಟರ್ನ್ ಮಾಡಿದ್ರು ಅದೇ ಕಲರ್. ಸೊ ನೋಡಿ, ಈ ಸೈಡಿಂದನೂ ಕಲರ್ ಇದೆ ಆ್ಯಂಡ್ ಈ ಸೈಡಿಂದನೂ ಕಲರ್ ಇದೆ ನೋಡಿ. ಸೊ ಇದು ತಿರುಗಿ ಬಿದ್ದರೂ ಕೂಡ ಕಲರ್ ಚೆನ್ನಾಗಿ ಕಾಣಿಸುತ್ತೆ. ನಾನಿದು ಎಲ್ಲ ಡ್ರೆಸ್ಗೂ ಮ್ಯಾಚ್ ಆಗುತ್ತೆ ಅಂತಂದು ಒಂದು ಕಲರ್ ಕಲರ್ ಫ್ಲವರ್ದು ತೊಗೊಂಡಿದ್ದೀನಿ. ಅದ್ರ ಒಟ್ಟಿಗೆ ಕೊಂಬೋ ಪ್ಯಾಕಲ್ಲಿ ನಾನು ತೊಗೊಂಡಿದ್ದು. ಇದು ವೈಟ್ ಆ್ಯಂಡ್ ಯೆಲ್ಲೋ ಕಾಂಬಿನೇಷನಲ್ಲಿ ಸಖತ್ತಾಗಿದೆ. ಇದು ವೈಟ್ ಸ್ಯಾರಿ ಹಾಕೊಂಡಾಗಂತೂ ಸಖತ್ತಾಗಿ ಕಾಣಿಸುತ್ತೆ. ವೈಟ್ ಡ್ರೆಸ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಕೂಡ ಡಬಲ್ ಕಡೆ ಇದೆ. ಇದು ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿದೆ. ಆ್ಯಂಡ್ ಇದನ್ನೊಂದು ತೊಗೊಂಡಿದ್ದೆ ನಾನು. ಆ್ಯಂಡ್ ವೈಟ್ ಫ್ಲವರು ಮಧ್ಯೆ ಯೆಲ್ಲೋ ಕಲರ್ ಡಾಟ್ ಇದೆ. ವೈಟ್ ಫ್ಲವರ್ ಇದೆಯಲ್ಲ, ಈ ಥರ ಬ್ಲ್ಯಾಕ್ ಫ್ಲವರು ಮಧ್ಯೆ ಯೆಲ್ಲೋ ಕಲರ್ ಡಾಟ್ ಇತ್ತು. ಬಟ್ ಅದು ಎಲ್ಲೋ ಮಿಸ್ ಆಗಿದೆ, ನನಗೆ ನೆನಪಿಲ್ಲ ಎಲ್ಲಿಟ್ಟಿದ್ದೀನಿ ಅಂತ. ಆ್ಯಂಡ್ ಇದು ಒಂದು ಆರ್ಟಿಫಿಷಿಯಲ್. ನನಗೆ ಸಚ್ಚಿ ಎಂಗೇಜ್ಮೆಂಟ್ ಆದಮೇಲೆ ಕೊಡಿಸಿರೋ ಒಂದು ಏನು ಬ್ರಾಸ್ಲೈಟ್ ಇದೆ. ಆ್ಯಕ್ಚುಲಿ ನಾನು ಹೇಳಿದ್ದೆ ನಿಮಗೆ ಎರಡು ಮಾತ್ರ ಗೋಲ್ಡ್ ಮಿಕ್ಸ್ ಇರೋದು ಅಂತ. ಸಾರಿ, ಇದನ್ನು ನಾನು ಮರ್ತೇ ಬಿಟ್ಟಿದ್ದೆ. ಇದೊಂದು ನೋಡಿ, ಎಷ್ಟು ಚೆನ್ನಾಗಿದೆ ಅಂತಂದರೆ, ಇದು ಎಂಗೇಜ್ಮೆಂಟ್ ಆದಮೇಲೆ ಇದು ಎಷ್ಟು ಗ್ರಾಮ್ ಗೋಲ್ಡ್ ಅಂತ ಗೊತ್ತಿಲ್ಲ. 2021-22 ಅಲ್ಲಿ ಇದಕ್ಕೆ ಅವರು 3000 ಕೊಟ್ಟಿದ್ರಂತೆ. ಎಷ್ಟು ಗ್ರಾಮ್ ಅಂತ ಗೊತ್ತಿಲ್ಲ ನನಗೆ, 3000 ಕೊಟ್ಟಿದ್ರಂತೆ. ಸೊ ನೋಡಿ, ಇದು ಕೂಡ ಚೆನ್ನಾಗಿದೆ. ಈ ಥರ ಆನ್ಲೈನಲ್ಲಿ ಕೂಡ ನಾನು ಸರ್ಚ್ ಮಾಡಿದ್ದೆ, ಬಟ್ ಈ ಥರ ಸಿಗಲೇ ಇಲ್ಲ ನನಗೆ. ಇದೇ ಥರ ಇನ್ನೊಂದು ಇದು ಗ್ರೀನು ಸ್ಟೋನ್ ಇದೆಯಲ್ವಾ, ಈ ಥರ ಬೇರೆ ಕಲರ್ ಸ್ಟೋನಲ್ಲಿ ತೊಗೊಂಡ್ರಾಯ್ತು ಅಂತ ಸರ್ಚ್ ಮಾಡಿದೆ. ವೇಟ್ ಕೂಡ ಇದೆ, ತುಂಬ ಚೆನ್ನಾಗಿದೆ ಇದು. ಸೊ ಈ ಥರ ನನಗೆ ಮತ್ತೆ ಸಿಕ್ಕಿಲ್ಲ. ಈ ಥರ ಒಂದು ಬ್ರಾಸ್ಲೈಟ್ ಇದೆ. ಎಸ್, ಇದೊಂದಿದೆ. ಇದನ್ನು ಕೂಡ ತೋರಿಸಿದ್ದೀನಿ, ಇದನ್ನು ಕೂಡ ಯೂಸ್ ಮಾಡಿಲ್ಲ. ಇದರಲ್ಲಿ ಯೂಸ್ ಮಾಡದೇ ಇರೋದು ಒಂದೆರಡನ್ನು ಮಾತ್ರ. ಸೊ ನೋಡಿ, ಈ ಥರ ಒಂದಿದೆ. ಆ್ಯಂಡ್ ಇದನ್ನು ಕೂಡ ನಾನು ಆನ್ಲೈನಲ್ಲಿ ತರಿಸಿದ್ದು. ಇದು ಒಂಥರ ಹೆಂಗಿದೆ ಅಂದರೆ, ಈ ಕಡೆಯಿಂದ ನೋಡಿದರೆ ಗೋಲ್ಡು, ಈ ಕಡೆಯಿಂದ ನೋಡಿದರೆ ಮಧ್ಯೆ ಸಿಲ್ವರು, ಈ ಥರ ಇದೆ. ಚೆನ್ನಾಗಿದೆ ಇದು combination. So gold and silver combination ಥರ ಇದೆ. ಈ ಥರ ಗೋಲ್ಡ್ ಮಾಡಿಸ್ಕೋಬೇಕನ್ನೋ ಆಸೆ ಇದೆ. ಅಂದರೆ ಇದೆ ಅಂತ ಅಲ್ಲ, ಇದೇ ಥರ ಅಂತಲ್ಲ, ಒಟ್ಟಿನಲ್ಲಿ ಮಾಡಿಸ್ಕೋಬೇಕನ್ನೋ ಆಸೆ ಇದೆ. ನೋಡಿ, ಇದೊಂದು, ಓಕೆನಾ. ಇವಾಗ ಈ ಬಾಕ್ಸಿಗೆ ಬರ್ತಾ ಇದ್ದೀನಿ. ಇದು ಏನಂದರೆ, ಇದು ಕೂಡ ಬ್ರಾಸ್ಲೈಟು. ಇದನ್ನು ನಾವು ನಾನು ಡಿಗ್ರಿ ಫೈನಲ್ಲು ನಮ್ಮ ರೂಮ್ಮೇಟ್ಸು ಇದ್ದಾಗ, ಅಂದರೆ ನಮ್ಮ ಹಾಸ್ಟೆಲ್ ರೂಮ್ಮೇಟ್ಸ್, ಅದೇ ನಮ್ಮ ಸಾವು, ಸಂಗು, ಆಶಾ, ಜ್ಯೋತಿ, ಮೌಸ್ ಆ್ಯಂಡ್ ನಾನು, ನಾವೇನಿದ್ದೀವಿ ಎಲ್ಲರೂ ಸೇರಿ ನಮ್ಮ ಅಣ್ಣ ಸುನೀಲ್, ನನ್ನ ಡಾರ್ಲಿಂಗ್ ಅಂತ ಹೇಳ್ತಿರ್ತೀನಲ್ವ, ಸೊ ನಮ್ಮ ಅಣ್ಣರೂರಲ್ಲಿ ರಾಣೆಬೆನ್ನೂರು ಜಾತ್ರೆ ಇತ್ವಲ್ಲ, ಸೊ ಅಲ್ಲಿಗೆ ಎಲ್ಲರೂ ಫಸ್ಟ್ ಟೈಮ್ ಹೋದಾಗ ಅವನು ಎಲ್ರಿಗೂ ಇದನ್ನು ಇದೇ ಥರ ಒಂದೇ ಥರದಲ್ಲಿ ನಾವು ತೊಗೊಂಡಿದ್ವಿ. ಇದು ಯಾರ ಹತ್ರ ಉಳಿದಿದೆ, ಯಾರ ಹತ್ರ ಉಳಿದಿಲ್ಲ ನನಗೆ ಗೊತ್ತಿಲ್ಲ. ನಾನಂತೂ ಅದನ್ನು ಸೇಫಾಗಿ ಎತ್ತಿಟ್ಟಿದ್ದೀನಿ. ಸೊ ಇದು ಕೂಡ ಬ್ರಾಸ್ಲೈಟು. ಈ ಥರ ಆರ್ಟಿಫಿಷಿಯಲು ನನ್ನ ಹತ್ರ ಸುಮಾರಿತ್ತು, ಅವೆಲ್ಲ ಹೋಗ್ಬಿಟ್ಟಿದೆ. ಇವಾಗ ನಾನು ತೋರಿಸಿದ್ನಲ್ಲ ಮೊದಲು, ಆ ಥರ ಕಲೆಕ್ಷನ್ ಯಾವಾಗ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದೆ, ಈ ಥರ ಎಲ್ಲೆಲ್ಲಿ ಹೋದೋ ಗೊತ್ತಿಲ್ಲ. ಬಟ್ ಬ್ರದರ್ ಸೆಂಟಿಮೆಂಟು, ಹಾಗಾಗಿ ಇದನ್ನು ನಾನು ಹಾಗೆ ಎತ್ತಿಟ್ಕೊಂಡಿದ್ದೀನಿ. ಇದು ತುಂಬ ಲೂಸ್ ಆಗಿದೆ. ಇದು ಆ್ಯಕ್ಚುಲಿ ನಾನು ನಮ್ಮಣ್ಣ ವಿಚಿತ್ರ ಅಂತ ಒಂದ್ಸರಿ ವಿಡಿಯೋದಲ್ಲಿ ಹೇಳಿದ್ದೆ, ಮಗ್ಗು ಕೊಟ್ಟಿದ್ರು, ಪಿಲ್ಲು ಕೊಟ್ಟಿದ್ರು ಅಂತ. ಅವ್ರ ಕೈಯಲ್ಲಿದ್ದಂಥ ಬ್ರಾಸ್ಲೈಟ್ ಇದು. ಇದಕ್ಕೇನು ರುದ್ರಾಕ್ಷಿ ಅಂತಾರೋ ಅಥವಾ ಗುಂಡು ಆ ಥರದ್ದು, ಅವ್ರ ಕೈಯಲ್ಲಿರೋಂಥ ಬ್ರಾಸ್ಲೈಟು. ಅದನ್ನು ನನಗೆ ಬಿಚ್ಚಿ ನನ್ನ ಕೈಯಲ್ಲಿ ಹಾಕಿದ್ರು ಅವರು. ಸೊ ಇದು ಆಲ್ರೆಡಿ ಹಾಳಾಗಿದೆ ನೋಡಿ, ಇದೆಲ್ಲ ಈ ಥರ ಹಾಳಾಗಿದೆ. ಆದ್ರೂ ನಮ್ಮ ಅಣ್ಣನ ಸೆಂಟಿಮೆಂಟು, ಸೊ ನಾನು ಹಾಗಾಗಿ ಎತ್ತಿಟ್ಕೊಂಡಿದ್ದೀನಿ. ಇದನ್ನು ನಮ್ಮ ದೀದಿ ಕೊಟ್ಟಿದ್ದು. ಯಾರು ನಮ್ಮ ದೀದಿ ಅಂತೀನಲ್ವ, ಸೊ ನಮ್ಮ ದೀದಿ ಕೊಟ್ಟಿದ್ದು. ಇದು ಸ್ಟೋನ್ ಇರೋದಿದೆ. ಸೊ ಈ ಥರ ಇದೆ. ಇದು ಕೂಡ ತುಂಬಾ ಚೆನ್ನಾಗಿದೆ. ನಾನು ಇದನ್ನು ಡಿಗ್ರಿ ಲೈಫಲ್ಲಿ ಸುಮಾರು ಸರಿ ಯೂಸ್ ಮಾಡಿದ್ದೀನಿ ಆ್ಯಂಡ್ ಇವಾಗ ಯೂಸ್ ಮಾಡಿಲ್ಲ ಅಷ್ಟೇ. ಇದು ಕಲರ್ ಕಲರ್ ಸ್ಟೋನು ಈ ಥರ ಇದೆ ನೋಡಿ, ಚೆನ್ನಾಗಿ ಕಾಣಿಸುತ್ತೆ. ಸೊ ಅಷ್ಟು ಒಂದೇ ಸರಿ ತೋರಿಸ್ಬಿಡ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ನಾನು ಹೊಂದಿಸ್ಕೊಳ್ತೀನಿ ಅವನ್ನ ಹೇಗೆ ಅಂತ ಅಂದರೆ, ಗೋಲ್ಡ್ದೆಲ್ಲ ಒಂದು ಸೈಡ್ ಇಟ್ಬಿಟ್ಟು ಆರ್ಟಿಫಿಷಿಯಲ್ದೆಲ್ಲ ಒಂದು ಸೈಡ್ ಇಡ್ತೀನಿ. ನಾನಿವಾಗ ತೋರಿಸ್ತೀನಿ ಗಾಯ್ಸ್, ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಂಡು.
ಎಸ್, ಇದು 3 ಗ್ರಾಮ್ ಅಂದರೆ ಗೋಲ್ಡ್ ಗ್ರಾಮ್ ಲೆಕ್ಕದಲ್ಲಿ ಮಿಕ್ಸ್ ಆಗಿರೋದು. ಆ್ಯಂಡ್ ಇದಿಷ್ಟು ಕೂಡ ಆರ್ಟಿಫಿಷಿಯಲ್ ಆಗಿ ಯೂಸ್ ಮಾಡ್ತಾ ಇರೋದು. ಎಸ್, ನೋಡಿ ಹೇಗಿದೆ ಅಂತ ನೀವೇ. ಆ್ಯಂಡ್ ಇದು ನಮ್ಮಣ್ಣ ಕೊಟ್ಟಿರೋದು. ಕಲೆಕ್ಷನ್ ಹೇಗಿದೆ, ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡ್ತಾಯಿರಿ. Thank you, thank you so much. And ಈ ಥರ ಒಂದು ಇದು ವೈಟ್ ಫ್ಲವರ್ ಇದು ನೋಡಿ, ಇದು ವೈಟ್ ಫ್ಲವರು ಆ್ಯಂಡ್ ಮಧ್ಯ ಎಲ್ಲೋ ಇದೆಯಲ್ಲ, ಆ ಥರ ಬ್ಲ್ಯಾಕ್ ಫ್ಲವರು ಮಧ್ಯ ಎಲ್ಲೋ ಇರೋದಿತ್ತು. ಬಟ್ ಅದೆಲ್ಲೋ ಮಿಸ್ ಆಗಿಬಿಟ್ಟಿದೆ. ನನಗೆ ಇದು ಕೂಡ ತುಂಬಾ ಇಷ್ಟ. ಇದು ಒಂದನ್ನು ನಾನು ಯೂಸ್ ಮಾಡಿಲ್ಲ ಆ್ಯಂಡ್ ಇದನ್ನು ಕೂಡ ಯೂಸ್ ಮಾಡಿಲ್ಲ, ಹಾಗೆ ಇದನ್ನು ಯೂಸ್ ಮಾಡಿಲ್ಲ, ಇದನ್ನು ಯೂಸ್ ಮಾಡಿಲ್ಲ, ಮಿಕ್ಕಿರೋದು ಯೂಸ್ ಮಾಡಿದ್ದೀನಿ ನಾನು. ಆ್ಯಂಡ್ ಇದರಲ್ಲಿ ಮಾತ್ರ ಮೂರನ್ನು ಯೂಸ್ ಮಾಡಿದ್ದೀನಿ. ಸೊ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇವನ್ನೆಲ್ಲ ನಾನು ಯೂಸ್ ಮಾಡಿಬಿಟ್ಟಿರೋದು, ಬಿಟ್ಟಿಲ್ಲ, ಇದೆ ನನ್ನ ಹತ್ರ, ಮುಂದೆ ಯೂಸ್ ಮಾಡ್ತೀನಿ. Thank you. Yes guys, ನಿಮಗೆಲ್ಲ ನನ್ನ ಬ್ರಾಸ್ಲೆಟ್ ಕಲೆಕ್ಷನ್ ಎಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡ್ತಾಯಿರಿ ಹೀಗೆ. Thank you, thank you so much.